ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 06/05/2025 ಮಂಗಳವಾರ ದಿನ ಸೆನ್ಸೆಕ್ಸ್ expiry ಇದೆ. ನಿಫ್ಟಿ, BANK NIFTY, fin Nifty, ಮಿಡ್ಕ್ಯಾಪ್ ನಿಫ್ಟಿ ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಮತ್ತು ಸ್ವಿಂಗ್ ಆಂಗಲ್ ಇಂದ ಇರುವ ಕೆಲವೊಂದು ಸ್ಟಾಕ್ಗಳನ್ನ ಅನಾಲಿಸಿಸ್ ನೀಟಾಗಿ ಮಾಡೋಣ. ಓಕೆ, ಇವತ್ತೇನಾಯ್ತು? Market completely boring days, completely boring days. So ನೋಡ್ಕೊಳ್ತೀರಿ, 5 ನಿಮಿಷ ಒಳಗಡೆ ಮಾರ್ಕೆಟ್ ಕಂಪ್ಲೀಟ್ಲಿ ಅಂಡ್ ಕಂಪ್ಲೀಟ್ಲಿ. ಸೊ ಒಂದೇನು ನಾವು ಕೂಡ ಪೋರ್ಷನ್ ಔಟ್ ಮಾಡಿದ್ವಿ, ಮಾರ್ಕೆಟ್ 24,450 ಮೇಲೆಗಡೆ ಹೋದ್ರೆ ಒಂದು ಮೊಮೆಂಟಮ್ ಸಿಗೋದ್ ಬಗ್ಗೆ. ಓಕೆ ಸರ್, ಹೋಯ್ತು, ಸಡನ್ ಬರ್ಸ್ಟ್ ಬಂತು, ಹಾರ್ಡ್ಲಿ ಒಂದು 25 to 30 points momentum ಆಗೋವರೆಗೂ ಕ್ಯಾಚ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅದಾದ್ಮೇಲೆ ಮೊಮೆಂಟಮ್ ಬರಲಿಲ್ಲ, ಮಾರ್ಕೆಟ್ ಫುಲ್ ಟೈಮ್ ಪಾಸ್ ಮಾಡ್ದ. ಅರೌಂಡ್ 11 ಗಂಟೆಯಿಂದ ಮುಗಿಯೋವರೆಗೂ ಯಾವುದೇ ನೀಟಾಗಿ ಮೊಮೆಂಟಮ್ ಸಿಗ್ಲಿಲ್ಲ. ಸೊ ಎನಿವೇ, ಈ ಜಾಗದಿಂದ ನಾವು ಹುಷಾರಾಗಿ ಸ್ಟ್ರಾಂಗಲ್ ಮಾಡ್ಕೊಂಡಿದ್ವಿ, ಈಸಿಲಿ ಆಪ್ಷನ್ ಸೆಲ್ಲಿಂಗ್ ದುಡ್ಡಾಯ್ತು. ರೀಸನ್ ಸಿಂಪಲ್ ಇದೆ, ಇಲ್ಲಿ ಇಂಡಿಯಾ ವಿಕ್ಸ್ ಕೂಡ ಲೈಟ್ ಆಗಿ ಕೂಲ್ ಆಫ್ ಆಯ್ತು ಈ ಜಾಗದಿಂದ. ಓಕೆ, ಸೊ ಇದನ್ನ ನಾವು ಎನ್ಕ್ಯಾಶ್ ಮಾಡಿದ್ವಿ. ಆಟೋಮೆಟಿಕಲಿ ಇದ್ರ ಜೊತೆ ತೀಟಾನು ಕೂಡ ಆಡ್ ಆಗ್ತದೆ, because ಈ ವಾರದ expiry ಇರುತ್ತಲ್ಲ. ಎನಿವೇ, ಸೆನ್ಸೆಕ್ಸ್ ನಲ್ಲೂ ಯಾವ್ದು ಪೊಸಿಷನ್ ಆಗ್ಲಿಲ್ಲ. ಎನಿವೇ, ನಾಳೆ ಸೆನ್ಸೆಕ್ಸ್ expiry ಕೂಡ ಇದೆ. What about bank sir? Banks ಅಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ, ಲೆವೆಲ್ ಇಲ್ಲಿದೆ ನೋಡ್ಕೊಳ್ತೀರಿ, 55,100 ಲೆವೆಲ್. ಮಾರ್ಕೆಟ್ ಅದರ ಕೆಳಗಡೆ ಟ್ರೇಡ್ ಮಾಡಿದೆ, 54,800 ಮ್ಯಾಕ್ಸಿಮಮ್ ರೀಚ್ ಆಗಿದೆ. ಎನಿವೇ, ಶುರು ಮಾಡೋಣ ನಿಫ್ಟಿಯಿಂದ. ನಾಳೆ ಯಾವ ರೀತಿ ಮೊಮೆಂಟಮ್ ಆಗ್ಬೋದು? ಸೊ ಡೇ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಅಂತೂ ಕ್ಲೋಸ್ ಗ್ರೀನೇ ಇದೆ, ಬಟ್ ಪ್ರೆಷರ್ ಅಂತೂ ಕಾಣ್ತಾ ಇದೆ ಅಪ್ ಸೈಡ್ ಇಂದ. ಸೊ ಆಸ್ it is level ನ ಅದೇ ರೀತಿ ಇಟ್ಕೊಳ್ತೀನಿ. 24,450 major level market rejection ಮಾಡ್ತಾ ಇದೆ ಅಂಡ್ ಮೇಲೆಗಡೆ 24,800 one of the major ಇನ್ನೂ ಕಾಯ್ತಾ ಇದೆ. ಓಕೆ, ಸೊ ಇದನ್ನ ಸ್ವಿಚ್ ಮಾಡೋಣ 30 ನಿಮಿಷಕ್ಕೆ. 30 ನಿಮಿಷಕ್ಕೆ ನೋಡಿದ್ರೆ ಮಾರ್ಕೆಟ್ ಓಕೆ ಈ ಝೋನ್ ಅನ್ನ ದಾಟ್ಕೊಂಡ್ಬಿಡ್ತು, ಬಟ್ ಇನ್ನೊಂದು ಝೋನ್ ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದಾನೆ, that is around this level. Okay, ಇದನ್ನ ನಾವು ಮಾರ್ಕ್ ಮಾಡಿದ್ರೆ ಟಾಪ್ is around 24,530 ಅಥವಾ 24,550 ಅನ್ಕೊಂಡ್ರು ಅಡ್ಡಿಲ್ಲ, ಇದೇ ಟಾಪ್ ಅಂತ ತಿಳ್ಕೋಣ. ವೇರಾಸ್ ಬಾಟಮ್ ಅಲ್ಲಿ 24,400. Market again in the range ಕುತ್ಕೊಂಡ್ಬಿಟ್ಟಿದೆ. So obviously option seller ಅಂತೂ ದುಡ್ಡು ಮಾಡ್ಕೊತಿದ್ದಾರೆ ಸಿಕ್ಕಾಪಟ್ಟೆ ಈ ದಿನದಿಂದ, ಅರೌಂಡ್ 4ರಿಂದ 5 ದಿನದಿಂದ. ಓಕೆ, ಮಾರ್ಕೆಟ್ ನಲ್ಲಿ ಮೇಲೆಗಡೆ ಹೋಗ್ಬೋದಂದ್ರೆ ಹೆಂಗ್ ಹೋಗ್ಬೋದು ಸರ್ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಪಾಯಿಂಟ್ ನ ಡಿಸ್ಕಷನ್ ಮಾಡೋಣ. ಓಕೆ, ಸೊ ಸದ್ಯದ ಮಟ್ಟಿಗೆ ಲಾಜಿಕಲ್ ಒಂದ್ ಲೈನ್ ಟ್ರೆಂಡ್ ಅನ್ನ ಹಾಕ್ತೀನಿ. ಕಾಣ್ತಾ ಇದೆ, ಕರೆಕ್ಟ್ ಆಗಿದೆ, super, very nice. See, rejection, rejection, rejection. Market in case ಏನಾದ್ರೂ ಈ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡಿಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಇವತ್ತಿನ ಟಾಪ್, ಸಾರಿ ಮೊನ್ನೆ top 24,600 and market ultimately 24,800 ಎರಡನ್ನೂ ಪಾರ್ ಮಾಡ್ಬೋದು ಇನ್ ಕೇಸ್ ಫ್ಲಾಟ್ ಓಪನ್ ಆದ್ರೆ. ಆಬ್ವಿಯಸ್ಲಿ ನಿಮಗೆ ಟ್ರಯಾಂಗುಲರ್ ಪ್ಯಾಟರ್ನ್ ಕೂಡ ಇಲ್ಲಿ ಅನಿಸ್ತಾ ಇದೆ ಅನ್ಕೋತೀನಿ. ವೇರಾಸ್ ಮಾರ್ಕೆಟ್ ನಿಮಗೆ ಲಾಜಿಕಲಿ ಗ್ಯಾಪ್ ಅಪ್ ಕೊಟ್ಟಿದೆ, 24,600 ಕೊಟ್ಟಿದೆ, ಒಂದು 150 ಪಾಯಿಂಟ್ ಗ್ಯಾಪ್ ಅಪ್ ಕೊಟ್ಟಿದೆ. ಆಲ್ರೆಡಿ ಮಾರ್ಕೆಟ್ ರಿಜೆಕ್ಷನ್ ಒಂದ್ಸಲ ಆಗಿದೆ, ಮತ್ತೊಂದ್ಸಲ ರಿಜೆಕ್ಷನ್ ಆಗುವ ಸಾಧ್ಯತೆ ಇರುತ್ತೆ. ಲೋ ಬ್ರೇಕ್ ಆದ್ರೆ ಮಾರ್ಕೆಟ್ 24,450 ಅಥವಾ ಹೈ ಬ್ರೇಕ್ ಮಾಡಿ ಕಂಟಿನ್ಯೂ ಹೋಲ್ಡ್ ಮಾಡಿದ್ರೆ 24,800 ನಾವು ರೆಡಿ ಇದ್ದೀವಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಏನೋ ಯುದ್ಧ ಯುದ್ಧ ಅಂತ ಅನ್ಕೋತ ಕುತ್ಕೊಂಡಿದೀವಿ. ಓಕೆ, ಯುದ್ಧ ಕೂಡ ಆಗ್ತಾ ಇಲ್ಲ ಅಂಡ್ ಮೊಮೆಂಟಮ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ರೆ 3ರಿಂದ 4% ಬೀಳುವ ಬಗ್ಗೆ ಥಿಂಕ್ ಮಾಡ್ತಾ ಇದೀವಿ. ಸೊ ಆ ರೀತಿ ಪ್ರತಿದಿನ ಥಿಂಕ್ ಮಾಡ್ಲಿಕ್ಕತ್ತೀನಿ, because market ಆ ರೀತಿ ಆಗಬಹುದಾ ಅಂತ ತಿಳ್ಕೊಳಿಕ್ಕೆ.
ವೆರಾಸ್ ಆ ರೀತಿ 3% ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರು ಮಾರ್ಕೆಟ್ 23,500 ಹತ್ರ ಹತ್ರ ಬರ್ಬೋದು ಸರ್. ಓಕೆ, ಆವಾಗ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಗಳು ನೋಡ್ಕೊಡ್ರಿ, ಲೈಕ್ 23,800 ಅಥವಾ 23,400ಗಳು ಆಕ್ಟಿವೇಟ್ ಆಗ್ಬೋದು ಸಪೋರ್ಟ್ಸ್ಗಳು. ಓಕೆ, ಇದು ತಿಳ್ಕೊಳ್ಳೋಣ, ಲಾಜಿಕಲಿ ಅನ್ಕೋತಾ ಇದ್ದೀವಿ ಈ ರೀತಿ. ಆದರೆ ಇಲ್ಲ, ಮಾರ್ಕೆಟ್ ಕಾಮನ್ ಗ್ಯಾಪ್ ಡೌನ್ ಆಗಿದೆ, 24,300 ಹತ್ರ ಓಪನ್ ಆಗಿದೆ ಕಾಮನ್ ಮಾರ್ಕೆಟ್. ಅಗೇನ್ ಸರ್ ಇದೇ ಝೋನು, ಇದೇ ಕತೆ ಸ್ಟೋರಿ. ಓಕೆ, 24,300 ಮತ್ತೆ 24,450 range trading. Again market strangle ಅಥವಾ ಸ್ಟ್ರಾಡಲ್ಗಳೇ ವರ್ಕ್ ಆಗ್ಲಿಕ್ಕೆ ಶುರು ಆಗುತ್ತೆ. ಇವನ್ ದೋ ಗ್ಯಾಪ್ ಡೌನ್ ಆದ್ರೂ ಕೂಡ ಮಾರ್ಕೆಟ್ ನಲ್ಲಿ ಒಂದು ಸ್ಮಾಲ್ ಮೂಮೆಂಟ್ ಬರುತ್ತೆ, ಮತ್ತೆ ಫೇಲಿಯರ್ ಆಗುತ್ತೆ, because range ಇದೆ ಮಾರ್ಕೆಟ್, ಫ್ರೀ ವೇ ಅಂತೂ ಇಲ್ಲ. ಸೊ ಫ್ರೀ ವೇ ಅಂತ ನಾವು ಕಾಣ್ಬೋದು ಅಂತ ಅಂದ್ರೆ ಮಾರ್ಕೆಟ್ 24,300 ಲೆವೆಲ್ನ ಮೋಸ್ಟ್ ಕಾಮನ್ ಲೆವೆಲ್ನ ಬ್ರೇಕ್ ಡೌನ್ ಮಾಡ್ಕೊಂಡ್ಬಿಟ್ಟು ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ. 24,100 ವರೆಗೂ ಕಾಣ್ಬೋದು. This is a free way. Market ಇದನ್ನ ಬ್ರೇಕ್ಔಟ್ ಮಾಡ್ಕೊಂಡು ಹೋಗ್ತಾ ಇದೆ, ಫ್ರೀ ವೇ. 24,600 ಮೇಲ್ಗಡೆ ಹೋಗ್ತಾ ಇದೆ, free way. This is done. Okay, valuable area mark ಮಾಡ್ಕೊಳ್ಳಿ, 24,800, 24,600, 24,450, 24,300. ಕೆಳಗಡೆ ಬಿಟ್ಟರೆ 24,100 ಲೆವೆಲ್ಸ್ಗಳು ಮೋಸ್ಟ್ ಇಂಪಾರ್ಟೆಂಟ್ ವ್ಯಾಲ್ಯೂ ಆಗಿ ವರ್ಕ್ ಆಗುತ್ತೆ. ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರುವ ಜಾಗ 24,400 ನಲ್ಲಿ 83 ಲಕ್ಷ ಅಂಡ್ ಈ ಕಡೆ 57 ಲಕ್ಷ. ಓಕೆ, ಲಾಜಿಕಲಿ 24,400 ನಲ್ಲಿ ಪುಟ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ ಅಂದ್ರೆ 24,400 ಕೆಳಗಡೆ ಹೋಗ್ಲಿಕ್ಕೆ ಕೊಡಲ್ಲ. ಹೋದ್ರು ಮ್ಯಾಕ್ಸಿಮಮ್ 24,300 ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ, ಅದು ಕೂಡ 72.5 ಲಕ್ಷ. ಮೇಲಗಡೆ ನೋಡ್ಕೊಂಡ್ರೆ 24,500 ನಲ್ಲಿ 130 ಸರ್, ಅಂದ್ರೆ 1 ಕೋಟಿ 30 ಲಕ್ಷ ಜನ ಈಸಿಲಿ ಬಿಟ್ಕೊಡ್ತಾರ? Not at all. In case ಬಿಟ್ ಕೊಟ್ರೆ ಮಾರ್ಕೆಟ್ ಅಲ್ಲಿ ಬಂಬಾರ್ಡ್ಮೆಂಟ್ ಮೂಮೆಂಟಮ್ ಸಿಗುತ್ತೆ. 24,800 ಅಂತೂ ನಾವು ಕಾಣುವ ಸಾಧ್ಯತೆ ಇರುತ್ತೆ. ದೋ ಮಾರ್ಕೆಟ್ ನಲ್ಲಿ ನಡುವೆ ನಡುವೆ 24,600 ಆಗಲಿ, 24,700 ಆಗಲಿ, ರೌಂಡ್ ನಂಬರ್ ಸೈಕಾಲಜಿಗಳ ಹತ್ರ open interest built up heavy ಇದೆ. ಮಾರ್ಕೆಟ್ ಈಗಲೂ ಶೋಕಾಸ್ ಮಾಡ್ತಾ ಇದೆ a tight range even angle the option chain. Okay, option chain ಕೂಡ ನೋಡ್ಕೊಂಡಿದ್ದೀನಿ ನಿಫ್ಟಿ ಒಳಗಡೆ. ಸೆನ್ಸೆಕ್ಸ್ ನೋಡ್ಕೊಳ್ಳಿ, ನಾಳೆ expiry ಇದೆ. ಓಕೆ, ನಾಳೆ expiry ಇದೆ. ಒನ್ ಆಫ್ the major ಲೆವೆಲ್ಗಳನ್ನ ಅದೇ ರೀತಿ ಡ್ರಾ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಟ್ರೆಂಡ್ ಲೈನ್ ಒಂದು ಡ್ರಾ ಮಾಡಿ ಇಟ್ಕೋಣ. That is this one, 1 2 3 correct ಆಗಿದೆ ಅಂತ ತಿಳ್ಕೊತೀನಿ. Correct, super, very nice. You trend line draw ಮಾಡಿದಿರಿ. ಓಕೆ, ಸೊ ಮಾರ್ಕೆಟ್ ಇದನ್ನ ರಿಜೆಕ್ಷನ್ ಇದೆ, ರಿಜೆಕ್ಷನ್ ಇದೆ. ಬ್ರೇಕ್ಔಟ್ ಆದ್ರೂ maximum market 81,200. Okay, flat ಆಗಿ ಓಪನ್ ಆಗ್ಬಿಟ್ಟು, ಇಲ್ಲ 81,000 round number psychology. Market 81,200 ಹೋಗ್ಬೋದು, ಇಲ್ಲಿಂದ ರಿಜೆಕ್ಷನ್ ಮಾಡ್ಬೋದು, ಮತ್ತೆ ಕೆಳಗೆ ಬರ್ಬೋದು. ಆಮೇಲೆ market end of the day 81,000 close ಆಗೋ ಸಾಧ್ಯತೆ ಇರುತ್ತೆ, because expiry. Okay, ಇಲ್ಲ ಸರ್ ಗ್ಯಾಪ್ ಅಪ್ ಆಗಿದೆ, 81,200 ಹತ್ರ ಓಪನ್ ಆದ್ರೆ ಒಂದು ಬ್ರೇಕ್ಔಟ್ ಆಗಿ ಮೇಲೆಗಡೆ ಇದು ಫ್ರೀ ಆಗುತ್ತೆ. 81,500 round number psychology target ಮಾಡ್ಬೋದು. ಇಲ್ಲ ಮಾರ್ಕೆಟ್ ಫೇಲರ್ ಆದ್ರೆ ವಾಪಸ್ ಅದೇ ಸ್ಟೋರಿ, 81,000 ರೌಂಡ್ ನಂಬರ್ ಸೈಕಾಲಜಿ ಹತ್ರ ಟೈಮ್ ಪಾಸ್. ಓಕೆ, ಸೊ ಇವತ್ತು ಕೂಡ ಮಾರ್ಕೆಟ್ ಟೋಟಲ್ ರೇಂಜ್ 80,700 ಹತ್ರ ಹತ್ರ ಅಂಡ್ 81,000 ಹತ್ರ ಹತ್ರ ಒಂದು 300 ಪಾಯಿಂಟ್ ಒಳಗಡೆ ಟ್ರೇಡ್ ಮಾಡ್ತಾ ಕುತ್ಕೊಂಡು ಟೈಮ್ ಪಾಸ್ ಆಗಿದೆ. ಈವನ್ ಮಾರ್ಕೆಟ್ ನಿಮಗೆ 80,600 ಅಥವಾ 80,700 ಕೆಳಗಡೆ ಬ್ರೇಕ್ ಡೌನ್ ಮಾಡಿದ್ರು ಕೂಡ ಲೋವರ್ ಹೈ ಮಾಡ್ಕೊಂಡ್ರು ಮ್ಯಾಕ್ಸಿಮಮ್ ನೀವು ಟಾರ್ಗೆಟ್ ಮಾಡೋದು 80,200 ಹತ್ರ ಹತ್ರ ಟೈಮ್ ಪಾಸ್ ಆಗುತ್ತೆ. Because earlier major congestion zone ಅಥವಾ ಮಾರ್ಕೆಟ್ ಟೈಮ್ ಪಾಸ್ ಝೋನ್ ಅಂತ ಇಲ್ಲೇ ಇದೆ.
ಓಕೆ, ಫ್ರೀ ವೇಲ್ ಇರ್ಬೋದು ಸರ್. ಗ್ಯಾಪ್ ಡೌನ್ ಆದ್ರೂ ಕೂಡ ಓಕೆ, ಇಲ್ಲಿ ಟೈಮ್ ಪಾಸ್ ಆಗಿ ಮೇಲ್ಗಡೆ ಹೋದ್ರೆ not easy sir. Whereas 80,150 ಕೆಳಗಡೆ ಹೋದ್ರೆ, ಲೋವರ್ ಹೈ ಆದ್ರೆ, then you can try 79,500 and above, below levels. Okay, ಈ ಲೆವೆಲ್ಸ್ಗಳು ಫ್ರೀ ಇದೆ. ವೇರಾಸ್ 81,170 ಅಥವಾ 81,200 ಅಬೌವ್ ಫ್ರೀ ಇದೆ. ಬಟ್ ಈ ಎಲ್ಲ ಏರಿಯಾದಲ್ಲಿ ನೋಡಿದ್ರೆ ಬೌಂಡ್ರಿ ಟ್ರೇಡಿಂಗ್ ಅಥವಾ price action, only for side wise price action ಅಂತ ಅಬ್ಸರ್ವೇಷನ್ ಮಾಡ್ಕೊಂಡ್ಬಿಟ್ಟು ಸ್ಟ್ರಾಂಗಲ್ ಸ್ಟ್ರಾಡಗಳನ್ನ ಮಾಡಿ ಅದರಿಂದ ನೀವು ಒಂದು ಡೇ ಇನ್ಕಮ್ ನ ಕ್ರಿಯೇಟ್ ಮಾಡ್ಕೋಬಹುದು. ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ಳಿ. 81,200, ಓಕೆ, 80,700 ಅಥವಾ 80,150 ಲೆವೆಲ್ ಅಂಡ್ ಕೆಳಗಡೆ ಬಿಟ್ಟರೆ 79,500 or ultimately even 78,000 ಕೂಡ. ಲಾಜಿಕಲ್ ಥಿಂಕ್ ಮಾಡೋಣ in case gap down huge ಆಗಿ ಮಾರ್ಕೆಟ್ ಕೆಳಗಡೆ ಹೋದ್ರೆ. ಸೊ ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಲಾಜಿಕಲ್ ನೋಡಿ ಗೊತ್ತಾಗೋದೇನಪ್ಪ? ಸೊ ನಾಳೆ ಎಕ್ಸ್ಪೈರ್ ಇದೆ. 80,800ಗೆ 6.5 ಲಕ್ಷ, ಈ ಕಡೆ 6.5 ಲಕ್ಷ, ಈ ಕಡೆ 81,000 11 ಲಕ್ಷ. ಸೊ ಕಾಲ್ನಲ್ಲಂತೂ ಓಪನ್ ಇಂಟ್ರೆಸ್ಟ್ ಸಖತ್ತಾಗಿ ಬಿಲ್ಡಪ್ ಆಗಿದೆ. ವೇರಾಸ್ ಕೆಳಗಡೆ ನೋಡ್ಕೊಂಡ್ರೆ 80,500 ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಓಕೆ ಸರ್, ಬೆಸ್ಟ್ ಸಪೋರ್ಟ್ ಇದೆ 81,000, 80,100 ಹತ್ರ ಅಂತ ಲಾಜಿಕಲ್ ಚೆಕ್ ಮಾಡ್ಲಿಕ್ಕೆ ಹೋದ್ರೆ 80,000 ಅಂತೂ ಮಾರ್ಕೆಟ್ ಬಿಟ್ಕೊಡಲ್ಲ ಅಂತ ಹೇಳ್ಕೊಡ್ತಾ ಇದೆ, because we have 9.6 open interest. So 80,000 and 81,000 ಇದೇ ರೇಂಜ್ ಒಳಗಡೆ ಇರುವ ಸಾಧ್ಯತೆ ಇದ್ರೆ, ಮಾರ್ಕೆಟ್ ನೀವು ಅಬ್ಸರ್ವೇಷನ್ ಮಾಡಿದ್ಮೇಲೆ ಫ್ಲಾಟ್ ಓಪನ್ ಆದ್ರೆ, go and sell out of the money this one 49 rupees and out of the money even this one, that is 81,000 level and above level. Logical 45 45 ರೂಪಾಯಿ ಸೆಲ್ ಮಾಡಿದ್ರೆ ಈಸಿಲಿ ಒಂದು 90 ಪಾಯಿಂಟ್ಸ್ ಅಂತ ತಿಳ್ಕೊಂಡ್ರು ಕೂಡ, so multiply to 20 lot market size, it's about 1800. Logical think ಇದೆ, you can do it in a one day. Okay, so let us see Bank Nifty. Bank Nifty ನಮಗೆ ಫ್ರೀ ವೇಗಳನ್ನ ಮಾತ್ರ ಹುಡುಕ್ತಾ ಇದ್ದೀವಿ. Reason because monthly options expire ಇರುತ್ತೆ. ಇಲ್ಲಿ ಆಪ್ಷನ್ ಸೆಲ್ಲಿಂಗ್ ಮಾಡಿ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಥೀಟಾ ಡಿಕೆ ಅಥವಾ ಪ್ರೀಮಿಯಂ ಡಿಕೆ ಸಿಗೋದು ಬಹಳ ಕಷ್ಟ ಇರ್ತದೆ. ಎನಿವೇ, ಎಲ್ಲವೂ ಲೆವೆಲ್ಗಳನ್ನ ಅದೇ ರೀತಿ ಇಟ್ಕೋತೀನಿ. 54,500 major level here. So 1 hour 30 minutes switch ಮಾಡಿದ್ರೆ ನಮ್ಗೆ ಗೊತ್ತಾಗುವ ಲೆವೆಲ್ಗಳಿದೆ. ಓಕೆ, ಇಲ್ಲಿ ಮೇಜರ್ ಲೆವೆಲ್ ಅಂದ್ರೆ ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ ಇದು. ಈಗ ಮಾರ್ಕೆಟ್ ಬೈ ಮಿಸ್ಟೇಕ್ ಸಿ ಈ level market 55,200 market most of time role play ಮಾಡಿದ್ದಿದೆ. Okay, ಇವತ್ತು ಫೇಲ್ಯೂರ್ ಆಗಿ ಇಲ್ಲಿ ಕೆಳಗೆ ಟ್ರೇಡ್ ಮಾಡ್ತಾ ಇದೆ. ಇನ್ ಕೇಸ್ ನಾಳೆ ಹೋಲ್ಡ್ ಮಾಡಿತ್ತು 55,200 ಹೈಯರ್ ಲೋ ಆಗಿದ್ರೆ ಮಾರ್ಕೆಟ್ 55,500 ಮ್ಯಾಕ್ಸಿಮಮ್ 300 ಟಾರ್ಗೆಟ್ ಮಾಡ್ತೀರಿ, because already trend ಈಗ ಇಲ್ಲಿ ಇದೆ. ಇದು ರಿಜೆಕ್ಷನ್ ನಮ್ಮನ್ನ ಕಾಯ್ತಾ ಕೂತ್ಕೊಂಡಿದೆ. Done. Okay, market gap up open ಆಗಿದೆ ಸರ್ ಡೈರೆಕ್ಟ್ಲಿ 55,500ಗೆ ಅಂದ್ರೆ ಲಾಜಿಕಲ್ ಥಿಂಕ್ ಮಾಡ್ತೀರಿ. ಎಸ್ ಸರ್, ಮಾರ್ಕೆಟ್ ಒಂದ್ ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರ್ ಸಲ ರಿಜೆಕ್ಷನ್ ಇದೇ ಜಾಗದಲ್ಲಿ ಆಗಿದ್ರಿಂದ ಲೋವರ್ ಆದ್ರೆ ಮತ್ತೆ slowly side way and time pass in this range only. In case, and repeat here, in case 55,500 ಮೇಲ್ಗಡೆ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೋದ್ರೆ ಆವಾಗ ಲಾಜಿಕಲ್ ಥಿಂಕ್ ಇದೆ ಸರ್, 56,000 ಹೌದು, ಅದರಿಂದ ಮೇಲ್ಗಡೆ ಲೆವೆಲ್ ಕೂಡ ಕಾಯ್ತಾ ಇದೆ. ಇವನ್ ಗ್ಯಾಪ್ ಡೌನ್ ಆದ್ರೂ 54,200 ಅಥವಾ 54,400 ಲೆವೆಲ್ ಹತ್ರ ಹತ್ರ ಓಪನ್ ಆದ್ರೆ ಮಾರ್ಕೆಟ್ ನಲ್ಲಿ ಆಲ್ರೆಡಿ ಗ್ಯಾಪ್ ಫಿಲ್ ಮಾಡ್ಕೊಂಡ್ಬಿಟ್ಟಿದೆ ಇಲ್ಲಿ. ಸೊ ಆಬ್ವಿಯಸ್ಲಿ ಸಪೋರ್ಟ್ ಇದೆ. ಮತ್ತೆ ಮಾರ್ಕೆಟ್ ಇಲ್ಲಿಂದ ನಿಮಗೆ ಸ್ಲೋಲಿ ಮೇಲ್ಗಡೆ ಕರ್ಕೊಂಡು ಹೋಗುತ್ತೆ. ಸ್ಮಾಲ್ SL ತಗೊಂಡು ನೀವು ಈಸಿಲಿ ಟಾರ್ಗೆಟ್ ಮಾಡಬಹುದು 55,000 ಲೆವೆಲ್ನ.
ಸೊ ಈ ರೀತಿ ನಾವು ಥಿಂಕ್ ಮಾಡ್ಬೋದು. ಬಟ್ ವೆರಾಸ್ ಮಾರ್ಕೆಟ್ ನಿಮಗೆ ಲಾಜಿಕಲಿ 54,800 ಅಥವಾ 55,000 ಇದೇ ರೇಂಜ್ ಒಳಗೆ ಉಳಿದ್ಕೊಂತ ಕುತ್ಕೊಂಡ ಅಂದ್ರೆ ಸರ್ ಟೈಮ್ ಪಾಸ್ ಅಂತೂ ಪಕ್ಕಾ ಇದೆ. ಇಲ್ಲಿ ಸ್ಟ್ರಾಂಗಲ್ ಸ್ಟ್ರಾಡಲ್ಗಳು ಮಾಡಿದ್ರು ಉಪಯೋಗ ಇಲ್ಲ. ನಾವು ಯಾವ್ದಾದ್ರು ಒಂದು ರೇಂಜ್ ಬ್ರೇಕ್ಔಟ್ಗೆ ಅಥವಾ ಬ್ರೇಕ್ ಡೌನ್ ಕಾಯೋಣ ಅಂದ್ರೆ ಆಪ್ಷನ್ ಬಾಯಿಂಗ್ ಇಂದ ದುಡ್ಡಾಗತ್ತೆ, ರೈಟ್? ಸೊ ಇದನ್ನ ಅರ್ಥ ಮಾಡ್ಕೊಂಡಿದ್ರಿ BANK NIFTY ಒಳಗಡೆ. ಫಿನ್ ನಿಫ್ಟಿ ನೋಡ್ಕೊಳ್ತೀರಿ ಏನಾಗಿದೆ. ಸೊ 26,160. ಸೊ ನಿನ್ನೆ ಡ್ರಾ ಮಾಡಿದ important trend line as it is intact ಇದೆ. ನಾನು ಏನೂ ಚೇಂಜ್ ಮಾಡಲ್ಲ, ಜಸ್ಟ್ ಎಕ್ಸ್ಟೆನ್ಷನ್ ಮಾಡ್ಕೋತಿದ್ದೀನಿ ಅಂಡ್ ಮಾರ್ಕೆಟ್ ಕಂಪ್ಲೀಟ್ಲಿ ರೆಸ್ಪೆಕ್ಟ್ ಕೊಟ್ಟಿದೆ. ವೆರಾಸ್ 26,200 ಅಂಡ್ 26,100 ಎರಡು ಲೆವೆಲ್ ಇದ್ರೆ ಮಾರ್ಕೆಟ್ ಮತ್ತೆ time pass. Whereas market breakout ಆದ್ರೆ ಈಸಿ ಇದೆ, ಬ್ರೇಕ್ ಡೌನ್ ಆದ್ರೆ ಈಸಿ ಇದೆ, ಕರೆಕ್ಟ್? 25,800 ಬಾಟಮ್, ಮೇಲ್ಗಡೆ 26,400 up side. So even gap up ಆದ್ರೂ ಕೂಡ ಈ ಝೋನ್ ರಿಜೆಕ್ಷನ್ ಇದೆ, ಅಥವಾ ಗ್ಯಾಪ್ ಡೌನ್ ಆದ್ರೂ ಕೂಡ 26,000 ಲೆವೆಲ್ ಕೂಡ ಒಂದು ಸಪೋರ್ಟ್ ಇದೆ. ಮಾರ್ಕೆಟ್ ಇದು ಫಿಲ್ಅಪ್ ಮಾಡ್ಬೋದು, ಕೆಳಗಡೆ ಹೋಗ್ಬೋದು, ಅಥವಾ ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಆಗ್ಬೋದು ಅನ್ನುವ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೀರಿ. That is how the Fin Nifty works. Okay, so Fin Nifty ಕೂಡ ಅರ್ಥ ಮಾಡ್ಕೊಂಡಿದ್ರಿ. What about mid cap Nifty? Mid cap Nifty ನೋಡ್ಕೊಳ್ತೀರಿ. ನಾವು ಅನ್ಕೊಂಡಂಗೆ ನಿನ್ನೆ 12,175 ಸೊ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕೆಟ್ ಹೋಲ್ಡ್ ಮಾಡಿತ್ತು. ಹೋಲ್ಡ್ ಆದ್ಮೇಲೆ ಏನಾಗಿದೆ ಸರ್? ಹೈಯರ್ ಲೋ ಆಗಿತ್ತು. ಆಮೇಲೆ ಮಾರ್ಕೆಟ್ 12,250 ವರೆಗೂ ಹೋಗಿದೆ. ಸೊ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ನಲ್ಲಿ ನಾಳೆ ಕೂಡ ಇನ್ ಕೇಸ್ ಇಲ್ಲಿ ಒಂದು ಕಾಮನ್ ಲೈನ್ ಇದೆ, common line that's 12,250 level. So market rejection rejection ಇಲ್ಲೇ ಫೇಸ್ ಮಾಡಿದೆ, ಮಾರ್ಕೆಟ್ ಇಲ್ಲೇ ನಿಂತ್ಕೊಂಡಿದೆ. ಬೈ ಮಿಸ್ಟೇಕ್ ಗ್ಯಾಪ್ ಡೌನ್ ಆದ್ರೆ ಮಾರ್ಕೆಟ್ ಇಲ್ಲೇ ಝೋನ್ ಒಳಗಡೆ ಇದ್ರೆ ಈ ಝೋನ್ ಒಳಗಡೆ ಯಾವ ಟ್ರೇಡ್ ನೀಟಾಗಿ ಆಗೋದಿಲ್ಲ. ಬೇರೆ 12,175 market gap down open ಆದ್ಮೇಲೆ ಲೋವರ್ ಹೈ ಹೋಗಿ ಹೋದ್ರೆ ಕೆಳಗಡೆ ಹೋಗುತ್ತಪ್ಪ 12,000 ನಾನು ಕಾಯ್ತಾ ಇದ್ದೀನಿ. ಇನ್ ಕೇಸ್ ಮಾರ್ಕೆಟ್ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಮಾರ್ಕೆಟ್ 12,250 ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗ್ತಾ ಇದ್ರೆ 12,350 to 12,400 level is a most important play here. So anyway market ನಲ್ಲಿ ಈ ಝೋನ್ ಅನ್ನ ಅರ್ಥ ಮಾಡ್ಕೊಂಡಿದ್ರಿ. ಇವನ್ ಗ್ಯಾಪ್ ಅಪ್ ಲಾಜಿಕಲಿ ಆದ್ರೂ ಲೈಕ್ 12,300 ಆಗಿದೆ ಅಂತ ಥಿಂಕ್ ಮಾಡೋಣ. ಈ ಝೋನ್ ನೋಡ್ಕೊಳ್ಳಿ ಸರ್, ರಿಜೆಕ್ಷನ್ ರಿಜೆಕ್ಷನ್ ಮತ್ತೆ ಕಾಯೋದು, ರಿಜೆಕ್ಷನ್ ಇಲ್ಲೇ ಇದೆ. ಸೊ ಈಗ ಸಡನ್ಲಿ ಹೋಗಿ ಕಾಲ್ ಬೈ ಮಾಡಕ್ಕಾಗತ್ತ? No sir, there are sellers, they will not leave it easily. So ಇದ್ರ ಮೇಲೆಗಡೆ ಹೋದ್ರು ಕೂಡ ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡೋದು ನೀವು hardly sir 40 to 60 points here. ಇದು ವಯಬಲ್ ಅಲ್ಲ. ಓಕೆ, ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಒಂದು ಸ್ಮಾಲ್ ಎಸ್ ಇಟ್ಕೊಳ್ಳಿ and then go for target about 12,175 in case market gaps up. So gap down huge ಆದ್ರೂ ಕೂಡ ಲೈಕ್ ಅರೌಂಡ್ 12,080 ಲೆವೆಲ್ ಆಗಿದೆ. ಸೊ ಈ ರೀತಿ ಆದಾಗ ಮಾರ್ಕೆಟ್ ಲಾಜಿಕಲಿ ಥಿಂಕ್ ಮಾಡಿ 12,175 ಲೆವೆಲ್ ಮೇಜರ್ ಲೆವೆಲ್ ಇದೆ. ಮಾರ್ಕೆಟ್ ಮೇಲೆಗಡೆ ಬಂದು ಇಲ್ಲಿಂದ ರಿಜೆಕ್ಷನ್ ಸಿಗುತ್ತೆ, ಎಂ ಪ್ಯಾಟರ್ನ್ ಅದು ಅಥವಾ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ಸೆಲ್ಲಿಂಗ್, ಅಥವಾ ಮಾರ್ಕೆಟ್ ಲೋ ಬ್ರೇಕ್ ಆದ್ರೆ 12,000 is waiting. So ಈ ರೀತಿ ಥಿಂಕ್ ಮಾಡ್ತೀರಿ ಮಿಡ್ ಕ್ಯಾಪ್ ನಿಫ್ಟಿ ಒಳಗಡೆ. ಎನಿವೇ ನಾಳೆ ಟ್ರೇಡ್ ಮಾಡೋದಕ್ಕೆ ಕೆಲವೊಂದು ಸ್ಟಾಕ್ ನ ಚಾಯ್ಸ್ ಮಾಡಿದೀನಿ, Grasim. So let us look at an Grasim here. So Grasim ನೋಡ್ಕೊಳ್ತೀರಿ day angle ಇಂದ. First of all first day angle ಇಂದ ಮಾರ್ಕೆಟ್ ಇಂಪಾರ್ಟೆಂಟ್ ರಿಜೆಕ್ಷನ್ ಮೇಲ್ಗಡೆ ಮತ್ತೆ ಕಂಜೆಷನ್ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ, ಟೈಮ್ ಪಾಸ್ ಲೆವೆಲ್. ಸೊ ಈ ಕಂಜೆಷನ್ ಇಂದ ಲೈಕ್ ಅರೌಂಡ್ exactly 70, 2770 ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಆದರೆ, I repeat here, hold ಆದರೆ at least 15 to 30 minutes time frame time pass ಮಾಡಿದ್ರೆ ಸರ್ 2800, 2900 ಬರುವ ಸಾಧ್ಯತೆ ಹೆವಿ ಇದೆ. ಅದರ್ವೈಸ್ ನೀವು ಇಲ್ಲಿ ಇನ್ನೊಂದು ಆಂಗಲ್ ಅಲ್ಲಿ ಟ್ರೇಡ್ ಮಾಡ್ಬೋದು ಸರ್ ಇಂಟ್ರಾಡೇ ಒಳಗಡೆ. ಹೆಂಗೆ? 15 ಮಿನಿಟ್ಸ್ ಒಳಗಡೆ ನೋಡ್ತಾ ಇದ್ರಿ, ಮಾರ್ಕೆಟ್ ಈ ಝೋನ್ ಇಂದ ಆ ಝೋನ್ಗೆ, ಈ ಝೋನ್ ಇಂದ ಆ ಝೋನ್ಗೆ, ಈ ಝೋನ್ ಇಂದ ಆ ಝೋನ್ಗೆ ಟೈಮ್ ಪಾಸ್ ಮಾಡ್ತಾ ಇದೆ, right? So why can't you do this? So anyway market ಇಲ್ಲಿ ಎಂ ಪ್ಯಾಟರ್ನ್ ತರ ಕಾಣ್ತಾ ಇದೆ. ನೆಕ್ ಬ್ರೇಕ್ ಡೌನ್ ಆದ್ರೆ ಎಸ್, ಅಗೇನ್ 2720 ಇಂಟ್ರಾಡೇ ಒಂದು 20 ಪಾಯಿಂಟ್ ನ ಗಳಿಸಬಹುದು, ರೈಟ್? ಸೊ ಈ ರೀತಿ ಥಿಂಕ್ ಮಾಡಬಹುದು. Policy Bazaar. So look at here, day angle ನೋಡಿದ್ರೆ ಕಂಪ್ಲೀಟ್ ಬುಲಿಶ್ ಪ್ರೆಷರ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದೆ. ವೆರಾಸ್ ಈ ರೀತಿ ಸಿಸ್ಟಮ್ ಏನಾಗಿದೆಪ್ಪ ಅಂದ್ರೆ ಆಲ್ಮೋಸ್ಟ್ 100% ಕ್ಯಾಂಡಲ್ ಬೈ ಆಗಿರೋದ್ರಿಂದ, so we look at a major level here. In case market ಏನಾದರೂ literally if breaks above this level, so mark ಮಾಡ್ಕೊಳ್ತೀನಿ ಈ ಲೆವೆಲ್. ಯಾವ್ದಪ್ಪ ಲೆವೆಲ್? 1700. 1700 ಮೇಲೆಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ 1800 ಅಂತೂ ಕಾಯ್ತಾನೆ ಇದೆ, because major rejection area ಇದೆ. ವೆರಾಸ್ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಉಳಿದ್ರೆ don't take, but whereas market 1600 ಕೆಳಗಡೆ ಹೋದ್ರೆ ಒಂದು symbolically easy momentum down side ಸಿಗುತ್ತೆ. Do check, this is important trade for tomorrow if it is possible. Titan ನೋಡ್ಕೊಳ್ತೀರಿ. ಯಾಕೆ ಈ ಟೈಟನ್ ನೀವು ಚಾಯ್ಸ್ ಮಾಡಿದಿರಿ? ಎಸ್, ಸೊ ಲಾಜಿಕಲಿ ಥಿಂಕ್ ಮಾಡ್ಕೊಳ್ರಿ. ಮಾರ್ಕೆಟ್ ನಲ್ಲಿ ಎಕ್ಸಾಷನ್ ಫೀಲ್ ಆಗ್ತಾ ಇದೆ. ಮೇಜರ್ ಲೆವೆಲ್ ಅಲ್ಲಿ ಎಕ್ಸಾಷನ್ ಫೀಲ್ ಹೆಂಗೆ ಅಂತ ಥಿಂಕ್ ಮಾಡ್ತೀರಿ. ಲಾಜಿಕಲಿ ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ನ ಡ್ರಾ ಮಾಡೋಣ. Look at here. So market ನಲ್ಲಿ ಈ ಜಾಗ ಅರ್ಲಿಯರ್ ಪಾಯಿಂಟ್ ಆಫ್ ರಿಜೆಕ್ಷನ್ ತರ ಕೆಲಸ ಮಾಡ್ತಿತ್ತೋ ಇಲ್ವೋ ನೋಡ್ಕೊಳ್ತೀರಿ. ಹೌದು, ರಿಜೆಕ್ಷನ್ ಇದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಶಕ್ಯ ಆಗ್ತಾ ಇಲ್ಲ. ಅಂಡ್ ಅದ್ರ ಜೊತೆಗೆ ಮಾರ್ಕೆಟ್ ಅಲ್ಲಿ ಈ ರೀತಿ ಬಿಗ್ ರೆಡ್ ಕ್ಯಾಂಡಲ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಇನ್ ಕೇಸ್ ನೋಡ್ಕೊಳ್ಳಿ, ಮೊದಲನೇ ಸಲ ಅರೌಂಡ್ ಫೆಬ್ರವರಿ ಒಳಗೆ ಮಾರ್ಕೆಟ್ ಈ ರೀತಿ ಸೆಲ್ ಔಟ್ ಆಗಿತ್ತಲ್ಲ, ಅದೇ ರೀತಿ ನಾಳೆ ಕೂಡ ಇನ್ ಕೇಸ್ 3300 ಅಥವಾ 3310 ಇದ್ರ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಲೋವರ್ ಹೈ ಆಗ್ಲಿಕ್ಕೆ ಶುರು ಆಯಿತು 15 to 30 minutes ಒಳಗೆ 3200 ಅಂಡ್ ಅದಕ್ಕಿಂತ ಕೆಳಗಡೆ ಲೆವೆಲ್ ನ ಟಾರ್ಗೆಟ್ ಮಾಡ್ತೀರಿ. ಅದಕ್ಕೋಸ್ಕರ ಇನ್ನೊಂದು ಆಂಗಲ್ ಅಲ್ಲಿ ಕೂಡ ದುಡ್ಡು ಮಾಡ್ಕೋಬಹುದು ಸರ್. ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ಸ್ ಇದೆಲ್ಲ, ಇವಲ್ಲಿರುವ ಕಾಲ್ಗಳನ್ನ ವೇಟ್ ಮಾಡಿ. ಈಸಿ ಅಲ್ಲ, ಮಂತ್ಲಿ ಇನ್ಕಮ್ ಕ್ರಿಯೇಟ್ ಆಗುತ್ತೆ. ಸೊ ಗೋ ಅನ್ ಸಿ, 3,500 ಕಾಲ್ಗಳು ಇಷ್ಟಿದೆ, ಅರೌಂಡ್ I think 41 rupees ಇದೆ. ಲಾಟ್ ಸೈಜ್ ನ ಗುಣಾಕಾರ ಮಾಡ್ಕೊಳ್ಳಿ, ಒಂದು 5,000 6,000 ಆಗುತ್ತೆ, right? On investment of 1 lakh, 6% is rate of return. So ಈ ರೀತಿ ಥಿಂಕ್ ಮಾಡಬಹುದು. ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗ್ತಾರೆ, easy and cool answer. Okay, ಇದಾಯ್ತು. ನೆಕ್ಸ್ಟ್ HAL ನೋಡ್ಕೊಳ್ತೀರಿ. HAL ನೋಡ್ಕೊಳ್ತೀರಿ. ಇಂಪಾರ್ಟೆಂಟ್ ಏನಪ್ಪಾ, ಡೇ ಆಂಗಲ್ ಇಂದ ಮಾರ್ಕೆಟ್ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡ್ಕೊಂಡಿದೆ, ನಂಬರ್ 1, 2 and 3. So ಇದ್ರ ಜೊತೆಗೆ ಮಾರ್ಕೆಟ್ ನಲ್ಲಿ ಒಂದು ಪ್ರೈಸ್ ಆಕ್ಷನ್ ಕಾಣ್ತಾ ಇದೆ. ಈ ಪ್ರೈಸ್ ಆಕ್ಷನ್ ಏನಪ್ಪಾ ಅಂದ್ರೆ ಹೈಯರ್ ಲೋ ಆದರೆ, ರಿಪೀಟ್ here, higher low ಯಾವಾಗ ಆಗುತ್ತೆ ಸರ್? ಇದು HL ಅಂತ ತಿಳ್ಕೊಳ್ಳೋಣ. ಹೈ ನ ಬ್ರೇಕ್ಔಟ್ ಆದ್ಮೇಲೆ ಯಾವ್ದಪ್ಪ ಟಾಪ್ ಇದು? 4000 630 level ಬರುತ್ತೆ. ಸೊ 4630 ಬ್ರೇಕ್ಔಟ್ ಆಗ್ತಾ ಇದ್ರೆ, ನಾಳೆ ಕಂಟಿನ್ಯೂ ಆಗ್ತಾ ಇದ್ರೆ, ಸೊ ಇವಾಗ ನಾವು ಏನ್ ಮಾಡ್ಬೋದು, ಈ ಸ್ಟಾಪ್ ಲಾಸ್ ನ ಇಲ್ಲಿ ಇಟ್ಕೊಂಡು ಟ್ರೈ ಮಾಡ್ಬೋದು 4900 or 5000 level. Defence stock ಇದೆ, ಮಾರ್ಕೆಟ್ ನಲ್ಲಿ ಯುದ್ಧ ಗಿದ್ದ ಆಗುತ್ತಪ್ಪ ಅಂದ್ರೆ ಸೊ ಲಾಜಿಕಲಿ ಇದ್ರೊಳಗಡೆ ಸ್ವಲ್ಪ ಪ್ರಿಫರೆನ್ಸ್ ಬರಬಹುದು ಅನ್ನೋ ಚಾನ್ಸ್ ಇದೆ. Do check. So let see Golpal continuously market negative ಇದ್ದಾಗ ಸಡನ್ಲಿ ಪಾಸಿಟಿವ್ ಆಗಿ ಟರ್ನ್ ಔಟ್ ಆಗಿದೆ. ಸೊ ಇಲ್ಲಿ ಏನೋ ನಡೀತಾ ಇರ್ಬೋದು. Look at here, important trend line draw ಮಾಡೋಣ ಫಸ್ಟ್ಗೆ. Okay, look at here, draw ಅಂತೂ ಮಾಡಿದ್ರಿ ಸರ್. ಇಂಪಾರ್ಟೆಂಟ್ ಇನ್ನೊಂದು ಸಪೋರ್ಟ್ ಡ್ರಾ ಮಾಡೋಣ, 1 2 3. ಓಕೆ, ಮಾರ್ಕೆಟ್ ನಲ್ಲಿ ಇದೊಂದು ಲೆವೆಲ್ ಇದೆ, ಯಾವ್ದಪ್ಪ 2640. ಸೊ ಲಾಜಿಕಲ್ ಥಿಂಕ್ ಮಾಡೋಣ. ಮಾರ್ಕೆಟ್ ಇಲ್ಲಿ ರಿಜೆಕ್ಷನ್ ಇದೆ, ಬ್ರೇಕ್ ಡೌನ್ ಮಾಡಿದೆ, ಬ್ರೇಕ್ಔಟ್ ಮಾಡಿತ್ತು, ಮತ್ತೆ ಬ್ರೇಕ್ ಡೌನ್ ಮಾಡಿದೆ. ಈಸಿಲಿ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡ್ತಾನೆ, not at also. ನಾಳೆ ಇಲ್ಲಿ ಸ್ವಲ್ಪ ಫೈಟ್ ಆಗುತ್ತೆ, ಫೈಟ್ ಆಗಿ ಕೆಳಗಡೆ ಬರೋ ಸಾಧ್ಯತೆ ಕೂಡ ಹೆವಿ ಇದೆ. ಇನ್ ಕೇಸ್ ಸಕ್ಸಸ್ ಆದ್ರೆ ಇಂಟ್ರಾಡೇ ಒಳಗಡೆ 2700 ಅಂತೂ ಕಂಡೇ ಕಾಣ್ತೀರಿ. ಸೊ ವ್ಯಾಲ್ಯೂಬಲ್ ಝೋನ್ ಇದೆ, ಮೇಕ್ ಆರ್ ಬ್ರೇಕ್ 2650 ಮೇಲ್ಗಡೆ ಅಥವಾ ಅದರಿಂದ ಕೆಳಗಡೆ ಟ್ರೇಡ್ ಮಾಡಬಹುದು. Sun Pharma a major level here. So ಇದನ್ನ ನಾನು ವಾಪಸ್ ನಿಮಗೆ 1 ಅವರ್ ಆಂಗಲ್ ಇಂದ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. 1 ಅವರ್ ಆಂಗಲ್ ಇಂದ ಆದ್ರೆ ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಲೈನ್ ಈಸಿಲಿ ಡ್ರಾ ಮಾಡಬಹುದು. ಲುಕ್ here, draw ಮಾಡದ್ನ? Okay, important level ಕೂಡ ಡ್ರಾ ಮಾಡಿದೆ ಸರ್. ಟ್ರಯಾಂಗಲ್ ತರ ಕಾಣ್ತಾ ಇದೆ, ಹೌದಾ? Very nice. So market in case top breakout higher low ಆದ್ರೆ ಮೊಮೆಂಟಮ್ ಅಪ್ಸೈಡ್. ಸೊ ಟಾರ್ಗೆಟ್ ಇಷ್ಟು ಮಾರ್ಕ್ ಬಹುದು ಸರ್. ಎಷ್ಟಪ್ಪ? 1780ರಿಂದ 1740 ಎಷ್ಟು ಡಿಫ್ರೆನ್ಸ್ ಇದೆ? ಅರೌಂಡ್ 60 ರೂಪಾಯಿ ಡಿಫ್ರೆನ್ಸ್ ಇದೆ. ಸೊ 1840ರಿಂದ 60 ರೂಪಾಯಿ ಅಂದ್ರೆ 1900 ನಮ್ಮ ಅಲ್ಟಿಮೇಟ್ ಟಾರ್ಗೆಟ್ ಆಗುತ್ತೆ. Triangular kind of pattern breakout. Break down ಅಲ್ಲೂ ಅದೇ ರೀತಿ ಥಿಂಕ್ ಮಾಡಿದ್ರು ಅಡ್ಡಿ ಇಲ್ಲ. ಮಾರ್ಕೆಟ್ ಈಗ ಆಲ್ರೆಡಿ ಆ ರೀತಿ ಪ್ರೆಷರ್ ತೋರಿಸ್ತಾ ಇದೆ. Either side market breakout possible here. So breakout trade ನ ಇಲ್ಲಿ ಅಬ್ಸರ್ವೇಷನ್ ಮಾಡ್ತೀರಿ. ವೇರಾಸ್ DLF ನೋಡ್ಕೊಳ್ತೀರಿ. DLF ಕೂಡ ಡಿಸ್ಕಷನ್ ಮಾಡಿದ್ವಿ, ಬ್ರೇಕ್ಔಟ್ ಅಂತೂ ಆಗಿದೆ, ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದೆ. ಎಸ್, ಇನ್ ಕೇಸ್ ಏನಾದ್ರೂ ನಾಳೆ ನಿಮಗೆ ಹೈಯರ್ ಲೋ ಸ್ಟ್ರಕ್ಚರ್ಸ್ ನ ಕಾಣ್ತಾ ಮೇಲ್ಗಡೆ ಹೋಗ್ತಾ ಇದ್ರೆ 716 ಅಥವಾ ಇನ್ ಕಮಿಂಗ್ ಡೇಸ್ 750 ಲೆವೆಲ್ಗಳು ಇಲ್ಲಿ ಕಾಣುವ ಸಾಧ್ಯತೆ ಹೆವಿ ಇದೆ. ಎನಿವೇ, ಕೆಲವೊಂದು ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡ್ತಾ ಅಪೋಲೋ ಹಾಸ್ಪಿಟಲ್ ಇಂಪಾರ್ಟೆಂಟ್ ಲೆವೆಲ್ 7000 ನ ಮಾರ್ಕೆಟ್ ಒಂದ್ ಸಲ ಎರಡು ಸಲ ರಿಜೆಕ್ಟ್ ಮಾಡಿದೆ ಇವತ್ತು ಕೂಡ. ಸೊ ಕೆಳಗಡೆ ಹೋಗುತ್ತಾ ಮೇಲ್ಗಡೆ ಹೋಗುತ್ತಾ, ಇದಕ್ಕೆ ಕ್ವಶನ್ ಮಾರ್ಕ್ 1 ಅವರ್ ಬರ್ತೀರಿ. 1 ಅವರ್ ಬಂದ್ಮೇಲೆ ನಿಮಗೆ ಈಸಿಲಿ ಪಾಯಿಂಟ್ ಆಫ್ ವ್ಯೂ ಕಾಣೋದೇನು? ಸೊ ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಈ ಜಾಗನ ಟೈಮ್ ಪಾಸ್ ಮಾಡ್ತಾ ಇದೆ, ಹೋಲ್ಡ್ ಮಾಡ್ತಾ ಇದೆ, ಇವತ್ತು ಕೂಡ ರೆಸ್ಪೆಕ್ಟ್ ಕೊಡ್ತಾ ಇದೆ. 6930 ಲೆವೆಲ್ ಆಸ್ಪಾಸ್ ಇದೆ. In case market breaks below this one ಅಥವಾ ಕೆಳಗಡೆ ಹೋಗ್ತಾ ಇದ್ರೆ, ಬ್ರೇಕ್ ಡೌನ್ ಆದ್ರೆ ಎಸ್ ಮೊಮೆಂಟಮ್ ಇದೆ. ಅದರ್ವೈಸ್ ಮಾರ್ಕೆಟ್ ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ತೀರಿ, ultimate 1 2 3. Okay, so 7000 ಮೇಲೆಗಡೆ ಹೋಲ್ಡ್ ಮಾಡಿ ಹೈಯರ್ ಲೋ ಆದ್ರೆ ಮೊಮೆಂಟಮ್ ಇದೆ 7200 ಲೆವೆಲ್. ಇದ್ರ ಒಳಗಡೆ ಆದ್ರೆ ಬೌಂಡ್ರಿ ಟ್ರೇಡಿಂಗ್ ಮಾಡ್ತಾ ಕುತ್ಕೋಬಹುದು. ಈ ರೀತಿ ಥಿಂಕಿಂಗ್ ಮಾಡ್ತೀರಿ ಅಂಡ್ ಟ್ರೇಡ್ಗಳನ್ನ ಈಸಿಲಿ ಎಕ್ಸಿಕ್ಯೂಟ್ ಮಾಡ್ಕೊಳ್ತೀರಿ. ಎನಿವೇ, ಮ್ಯಾಕ್ಸಿಮಮ್ ಸ್ಟಾಕ್ಸ್ಗಳ ಬಗ್ಗೆ ಅನಾಲಿಸಿಸ್ ಮಾಡಿದೀವಿ ಅಂಡ್ ಮ್ಯಾಕ್ಸಿಮಮ್ ಇಂಡೆಕ್ಸ್ ಕೂಡ ಡಿಸ್ಕಷನ್ ಮಾಡಿದೀನಿ, ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಇದೀನಿ. ಇನ್ನು ಕಮಿಂಗ್ ಡೇಸ್, ಕಮಿಂಗ್ ಲೈಕ್ ಶನಿವಾರ ರವಿವಾರ ಅಥವಾ ಬರೋ ದಿವಸಗಳಲ್ಲಿ ಸೊ ಫ್ರೀ ಕ್ರಿಪ್ಟೋ ವೆಬಿನಾರ್ನ ಮೇಂಟೈನ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದ್ರೂ ಕ್ರಿಪ್ಟೋ ಗ್ರೂಪ್ ಓಕೆ ಜಾಯ್ನ್ ಆಗೋದಿದೆ ಅಥವಾ ಕ್ರಿಪ್ಟೋ ವೆಬಿನಾರ್ ಜಾಯ್ನ್ ಆಗೋದಿದ್ರೆ ಇಂಪಾರ್ಟೆಂಟ್ ಏನಪ್ಪಾ, ಸಿಂಪಲ್ ಏನಪ್ಪಾ ಅಂದ್ರೆ ಲಿಂಕ್ ಕೆಳಗಡೆ ಇದೆ, ಅದರಿಂದ ಅಕೌಂಟ್ ಓಪನ್ ಮಾಡಿ ನಮ್ಗೆ ಯೂಸರ್ ID ಕಳಿಸಿ ಕ್ರಿಪ್ಟೋ ಗ್ರೂಪ್ ಆಡ್ ಆಗೋಣ ಅಂಡ್ ಫ್ರೀ ವೆಬಿನಾರ್ ಅಟೆಂಡ್ ಮಾಡೋಣ. ಕಂಪ್ಲೀಟ್ ಅಂಡ್ ಕಂಪ್ಲೀಟ್ ಕ್ರಿಪ್ಟೋ ಕೋರ್ಸ್ನ ಫ್ರೀಯಾಗಿ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.